ಎಲ್ಲರಿಗೂ ನಮಸ್ಕಾರ. ಡಿವಿಜಿಯವರ ಮಂಕುತಿಮ್ಮನ ಕಗ್ಗದ ವಾಚನ. ಕಗ್ಗ 521, ಬದುಕಿನ ದಾರಿ. ವೇದ ಲೋಕಾಚಾರ ನಿನ್ನನುಭವದ ಯುಕ್ತಿ, ವೇದ ಲೋಕಾಚಾರ ನಿನ್ನನುಭವದ ಯುಕ್ತಿ, ಶೋಧಿಸಿ ಮೂರನು ಸಂವಾದಗೊಳಿಸು, ಶೋಧಿಸಿ ಮೂರನು ಸಂವಾದಗೊಳಿಸು. ಸಾಧಿತ ಜ್ಞಾನ ನರಸಾಧ್ಯ ಪ್ರಮಾಣವದು, ಸಾಧಿತ ಜ್ಞಾನ ನರಸಾಧ್ಯ ಪ್ರಮಾಣವದು, ಹಾದಿ ಬೆಳಕದು ನಿನಗೆ ಮಂಕುತಿಮ್ಮ, ಹಾದಿ ಬೆಳಕದು ನಿನಗೆ ಮಂಕುತಿಮ್ಮ. ಈ ಕಗ್ಗದ ಭಾವಾರ್ಥ ಇಂತಿದೆ. ವೇದ ಜ್ಞಾನ, ಲೋಕಜ್ಞಾನ, ಅನುಭವ ಈ ಮೂರನ್ನು ಬುದ್ಧಿ ಯುಕ್ತಿಗಳಿಂದ ಪರಿಶೀಲಿಸಿ ನೋಡಬೇಕು. ಅದು ಬದುಕಿಗೆಷ್ಟು ಬೇಕೆಂದು ಅನ್ವಯಿಸಿಕೊಳ್ಳಬೇಕು. ಆಗ ಪ್ರತಿಯೊಬ್ಬರ ಬದುಕಿನ ದಾರಿ ಬೆಳಕಿನಿಂದ ಕೂಡಿರುವುದು ಎಂದು ಡಿವಿಜಿಯವರು ಈ ಕಗ್ಗದಲ್ಲಿ ವಿವರಿಸಿದ್ದಾರೆ. ಧನ್ಯವಾದಗಳು.